Magadi taluk ಕುದೂರು ಪೊಲೀಸ್ ಠಾಣೆಯಲ್ಲಿ ಶುಕ್ರವಾರ ಆಯುಧ ಪೂಜೆ ಕಾರ್ಯಕ್ರಮವು ಕುದೂರು ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ನವೀನ್ ಕುಮಾರ್ ರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಯಿತು. ಮುಂಜಾನೆ ಕುದೂರು ಪೊಲೀಸ್ ಠಾಣೆಯಲ್ಲಿ ಹೋಮ ಹವನ ಕಾರ್ಯಕ್ರಮವನ್ನು ನಡೆಸಿ ಠಾಣೆಗೆ ಅರ್ಚಕ ವೃಂದದ ವತಿಯಿಂದ ಪೂಜೆಯನ್ನು ನಡೆಸಲಾಯಿತು. ಕುದೂರು ಪೊಲೀಸ್ ಠಾಣೆಯ ಎಸ್ಐ ಸರ್ದಾರ್ ಕೃಷ್ಣಮೂರ್ತಿ, ಶ್ರೀನಿವಾಸ್, ಜಗದೀಶ್ ನಾಯಕ್, ಎಎಸ್ಐ ರಾಮಕೃಷ್ಣ ಲಿಂಗದೇವರು, ಠಾಣೆಯ ಸಿಬ್ಬಂದಿಗಳಾದ ಸೂರ್ಯಕುಮಾರ್, ನಾಗರಾಜು, ಗುರುಮೂರ್ತಿ, ಲವಕುಮಾರ್, ಸತೀಶ್, ಅಪ್ಪಾಸಾಬ್, ದರ್ಶನ್, ನಾಗಪ್ಪ ಉಮ್ರೆ, ಶಿವಕುಮಾರ್, ಚೇತನ್, ತುಳಸಿಬಾಯಿ, ಶ್ರುತಿ, ಸುಜಾತ, ಮಹಾಲಕ್ಷ್ಮಿ, ನವೀನ್ ಕುಮಾರ್, ಶಿವಣ್ಣ, ಮಾರುತಿ, ವಿನಯ್, ಗಿರೀಶ್ ನಾಯಕ್, ಶರಣಬಸಪ್ಪ, ಮಂಜುನಾಥ್, ಹನುಮಂತರಾಜು ಸೇರಿದಂತೆ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಇನ್ನು ಆಯುಧ ಪೂಜೆ ಕಾರ್ಯಕ್ರಮದ ಪ್ರಯುಕ್ತ ಕುದೂರು ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಸಾಂಪ್ರದಾಯಿಕವಾಗಿ ರಂಗೋಲಿ ಚಿತ್ತಾರವನ್ನು ಬಿಡಿಸಿ ಕುದೂರು ಪೊಲೀಸ್ ಠಾಣೆಗೆ ವಿದ್ಯುತ್ ದೀಪಾಲಂಕಾರದಿಂದ ಸಿಂಗರಿಸಲಾಗಿತ್ತು.